ಕಾಂಗ್ರೆಸ್ ಮತ್ತು ಮುಸ್ಲಿಮರ ವಿರುದ್ಧ ರಕ್ತ ಕ್ರಾಂತಿಯ ಮಾತನಾಡಿದ್ದ ಮಾಜಿ ಡಿಸಿಎಂ KS Eshwarappa ವಿರುದ್ಧ ಸುಮೋಟೋ ಪ್ರಕರಣ ದಾಖಲಾಗಿದೆ. shivamogga ದ ಜಯನಗರ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಪ್ರಕರಣ ದಾಖಲು ಮಾಡಿಕೊಳ್ಳಲಾಗಿದೆ. ಜಯನಗರ ಠಾಣೆ ಪೊಲೀಸ್ ಇನ್ಸ್ಪೆಕ್ಟರ್ ಸಿದ್ದೇಗೌಡ ಎಚ್ಎಂ ಅವರು ಸ್ವದೂರು ನೀಡಿದ್ದು, ಈಶ್ವರಪ್ಪರ ವಿರುದ್ಧ ನವೆಂಬರ್ ಹದಿನಾಲ್ಕರಂದು ಪ್ರಕರಣ ದಾಖಲಾಗಿದೆ. ನವೆಂಬರ್ ಹದಿಮೂರರಂದು ಬೆಳಗ್ಗೆ shivamogga ದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ KS Eshwarappa ಕಾಂಗ್ರೆಸ್ ಮತ್ತು ಮುಸ್ಲಿಮರ ವಿರುದ್ಧ ರಕ್ತ ಕ್ರಾಂತಿಯ ವಿಚಾರವಾಗಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು.
ಮುಸ್ಲಿಮರ ಓಟಿನ ಆಸೆಗೆ ಕಾಂಗ್ರೆಸ್ ಇಡೀ ದೇಶವನ್ನೇ ಮತಾಂತರಗೊಳಿಸುವ ಪ್ರಯತ್ನ ನಡೀತಾ ಇದೆ.
ಹೆಸರನ್ನು ಬ
ಶೇಕಡಾ ನಾಲ್ಕರಷ್ಟು ಗುತ್ತಿಗೆ ಮೀಸಲಾತಿ ಚರ್ಚೆ ನಡೀತಾ ಇದೆ. ಪಾಕಿಸ್ತಾನ ಮಾಡಲು ಹೊರಟಿದ್ದಾರಾ ಎಂದು ಮಾಜಿ ಸಚಿವ K S eshwarappa ಪ್ರಶ್ನೆ ಮಾಡಿದ್ರು. ಹಿಂದೂಗಳಿಗೆ ಅಪಮಾನ ಮಾಡೋದನ್ನ ಉಗ್ರವಾಗಿ ಖಂಡಿಸ್ತೇನೆ. ಹಿಂದೂಗಳು ಜಾಗೃತರಾದರೆ ಎಲ್ಲೆಲ್ಲಿ ಕೊಲೆಗಳಾಗ್ತವೆ ಅಂತ ಹೇಳೋಕೆ ಸಾಧ್ಯವಿಲ್ಲ. ವಕ್ಫ್ ಆಸ್ತಿ ಅಂತ ಬಹಳಷ್ಟು ಆಸ್ತಿಗಳನ್ನ ಮಾಡ್ಕೊಂಡಿದ್ದಾರೆ. ಒಬ್ಬ ಕಾಂಗ್ರೆಸ್ಸಿಗನು ಈ ಬಗ್ಗೆ ಮಾತಾಡ್ತಿಲ್ಲ ಎಂದು eshwarappa ಕಿಡಿಕಾರಿದ್ರು. ಆ ಹಿನ್ನೆಲೆಯಲ್ಲಿ ಸದ್ಯ ಜಯನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಎರಡನೇದು, ನಿನ್ನೆ ತಾನೇ ಗುತ್ತಿಗೆಗಳಲ್ಲಿ ಮುಸ್ಲಿಮರಿಗೆ ನಾಲ್ಕು ಪರ್ಸೆಂಟ್ ಮೀಸಲಾತಿ ಬಗ್ಗೆ ಹೇಳಿಕೆಗಳು ಬರ್ತಾ ಇದೆ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೇಲಿಕೆ ಉತ್ತರ ಕೊಡ್ತಾ ಇದ್ದಾರೆ. ಸ್ವತಃ ಮುಖ್ಯಮಂತ್ರಿಗಳು ಪರಿಶೀಲಿಸಿ ಎಂದು ಆರ್ಥಿಕ ಇಲಾಖೆ ಅಧಿಕಾರಿಗಳಿಗೆ ಕಳಿಸಿದೆ ಸಿಎಂ. ಇದರ ಅರ್ಥ ಏನು? ನಾನು ಮೂರೇ ಉದಾಹರಣೆ ಕೊಡ್ತಾ ಇದ್ದೀನಿ. ವಕ್ಫ್ ಪ್ರಾಪರ್ಟಿ ಬಗ್ಗೆ, ಅಂಬೇಡ್ಕರ್ ಅವರ ಮತಾಂತರದ ಬಗ್ಗೆ ಅವರು ಪ್ರಸ್ತಾಪನೆ ಮಾಡಿದ್ದು, ಮೂರನೇದು ಮೀಸಲು ಮುಸಲ್ಮಾನರ ಮೀಸಲಾತಿ ಬಗ್ಗೆ. ಏನು ಹಿಂದೂಸ್ತಾನವನ್ನು ಪಾಕಿಸ್ತಾನ ಮಾಡಕ್ ಹೊರಟಿದ್ದೀರಾ? ಇಲ್ಲಿ ಭೂಮಿ ಕಿತ್ಕೊಂಡು, ಇಲ್ಲಿ ಮಹಾಪುರುಷ ಹೆಸರನ್ನು ಬದಲಾವಣೆ ಮಾಡಿಕೊಂಡು, ಇಲ್ಲಿ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಹೆಚ್ಚಿಗೆ ಮಾಡಿಕೊಂಡು, ನಾನು ಅದಕ್ಕೋಸ್ಕರ ಹೇಳಿದೆ, ಈ ರಾಜ್ಯದಲ್ಲಿ ಸಾಧು ಸಂತರ ನೇತೃತ್ವದಲ್ಲಿ, ಧರ್ಮಾಭಿಮಾನಿಗಳ ನೇತೃತ್ವದಲ್ಲಿ ದಂಗೆ ಏಳುತ್ತೆ. ಕಾಂಗ್ರೆಸ್ಸಿಗರನ್ನ ಹುಡುಕಿ ಹುಡುಕಿ ಹೊಡೆಯುವಂತ ಕಾಲ ಬರುತ್ತೆ. ಯಾವ ಮುಸಲ್ಮಾನರ ರೀತಿ ಮಹಾಪುರುಷರಿಗೆ ಅಪಮಾನ ಮಾಡ್ತಾರೆ ಅವ್ರನ್ನೂ ಕೂಡ ರಸ್ತೆ ರಸ್ತೆನಲ್ಲಿ ಕೊಲ್ಲಂತ ದಿನ ಬರುತ್ತೆ. ಇಷ್ಟಾದರೂ ಕೂಡ ಬಾಂಗ್ಲಾದೇಶದಲ್ಲಿ ದಂಗೆಗಾಯಿತು, ಅಲ್ಲೇ ಹಿಂದೂಗಳ ಮೇಲೆ ಅತ್ಯಾಚಾರ ಆಯಿತು, ಕೊಲೆಗಳಾಯಿತು. ಅಲ್ಲಿ ಪ್ರಧಾನಮಂತ್ರಿಯನ್ನ, ಬಾಂಗ್ಲಾದೇಶ ಪ್ರಧಾನಮಂತ್ರಿಯನ್ನ ಭಾರತದಲ್ಲಿ ರಕ್ಷಣೆ ಕೊಟ್ಟು ಇಟ್ಕೊಂಡಿದ್ದೇವೆ. ಇದು ಹಿಂದೂ ಧರ್ಮದ ವಿಶೇಷತೆ. ಸರ್ವ ಸರ್ವಧರ್ಮಕ್ಕೂ ಗೌರವ ಕೊಡಬೇಕು ಅನ್ನಂತ ಸಹಿಷ್ಣುತೆ.
ಪಾಕಿಸ್ತಾನದಲ್ಲಿ ಇದ್ದಂತ ಹಿಂದೂಗಳ ಸಂಖ್ಯೆ ದಿನೇ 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 ಕ್ಷೀಣ ಆಗ್ತಾ ಇದೆ. ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ಮತಾಂತರ. ಪಾಕಿಸ್ತಾನದಲ್ಲಿ, ಬಾಂಗ್ಲಾದಲ್ಲಿ ಹಿಂದೂಗಳ ಬಗ್ಗೆ ಈ ರೀತಿ ಆದಂಗೆ ಭಾರತದಲ್ಲೂ ಕೂಡ ಮಾಡಂತ ಪ್ರಯತ್ನ ಈ ಮುಸಲ್ಮಾನರು ರಾಜಕಾರಣದಲ್ಲಿರೋಂಥವ್ರನ್ನ ದುರ್ಬಳಕೆ ಮಾಡಿಕೊಂಡು ಮಾಡಂತ ಪ್ರಯತ್ನ ನಡೀತಾ ಇದೆ. ಅದಕ್ಕೋಸ್ಕರ ನಾನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ಸಿನ ಮಿತ್ರರಿಗೆ ಹೇಳಕ್ಕೆ ಇಷ್ಟಪಡ್ತೇನೆ, ನೀವು ಕೇವಲ ಓಟಿನ ಆಸೆಗೆ, ಮುಸಲ್ಮಾನರ ಓಟಿನ ಆಸೆಗೆ ದೇಶವನ್ನೇ ಮತಾಂತರ ಮಾಡಂತ ಪ್ರಯತ್ನ ನಡೆಸ್ತಾ ಇದ್ದಾರೆ. ಪತ್ರಿಕೆಗಳು ಓದಕ್ಕೆ ಬೇಸರ ಆಗತ್ತೆ, ಮಾಡಿದ್ದಲ್ಲದೆ ಅದನ್ನು ಡಿಫೆಂಡ್ ಮಾಡ್ಕೋತಾರೆ. ಅದಕ್ಕೋಸ್ಕರ ಈ ರೀತಿ ಏನು ನಮ್ಮ ರಾಜ್ಯದಲ್ಲಿ ನಡೀತಾ ಇದೆಯಲ್ಲ, ಈ ವಕ್ಫಿನ ವಿಚಾರ ಇರ್ಬೋದು, ಅಥವಾ ಅಂಬೇಡ್ಕರ್ ಅವ್ರ ಬಗ್ಗೆ ಬಳಸಿದಂಥ ಪದಗಳಿರ್ಬೋದು, ಅಥವಾ ಮುಸಲ್ಮಾನರ ರಿಸರ್ವೇಶನ್ ಬಗ್ಗೆ ಇರ್ಬೋದು, ನೇರ ನೇರ ಕಾಂಗ್ರೆಸ್ಸಿಗರು ಖಂಡನೆ ಮಾಡಿ ಅವ್ರ ಕೈಯಲ್ಲಿ ಸರ್ಕಾರ ಇದೆ ಅನ್ನೋದನ್ನು ಒಂದೇ ಒಂದು ಕಾರಣಕ್ಕೆ ಹಿಂದೂಗಳಿಗೆ ಅಪಮಾನ ಮಾಡಿ, ಹಿಂದೂಗಳ ಆಸ್ತಿ ಪಾಸ್ತಿ ತಗೊಳ್ಳೋದಲ್ದೇನೆ, ಹಿಂದೂಗಳ ಮಹಾಪುರುಷರಿಗೆ ಅವಮಾನ ಮಾಡೋದಲ್ದೇನೆ, ಹಿಂದೂಗಳ ಮೀಸಲಾತಿಯನ್ನು ಕಿತ್ಕೊಳ್ಳೋದು ವ್ಯವಸ್ಥೆಯಲ್ಲಿ ಮಾಡ್ತಾ ಇರೋದು, ಇದು ಅತಿ ಉಗ್ರವಾಗಿ ನಾನು ಖಂಡನೆ ಮಾಡ್ತೇನೆ. ರಾಜ್ಯದಲ್ಲಿ ಖಂಡಿತ ಇವತ್ತಿಲ್ಲ ನಾಳೆ ದಂಗೆ ಎದ್ರೆ ಆಶ್ಚರ್ಯ ಪಡಬೇಡಿ. ಹಿಂದೂ ಸಮಾಜ ಜಾಗೃತಿ ಆದ್ರೆ ಯಾರನ್ನು ಎಲ್ಲಿ ಕೊಲ್ತಾರೋ ಗೊತ್ತಾಗಲ್ಲ. ಈ ದಿಕ್ಕಿನಲ್ಲಿ ಕಾಂಗ್ರೆಸ್ಸಿಗರಿಗೆ ನಾನು ಎಚ್ಚರಿಕೆ ಕೊಡ್ತಾ ಕೊಡಕ್ಕೆ ಇಷ್ಟಪಡ್ತೇನೆ. ನ್ಯಾಯಬದ್ಧವಾಗಿ ನೀವು ನಡ್ಕೊಳ್ಲಿಲ್ಲ ಅಂತಂದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳಿಗೂ ತೊಂದರೆ, ನಿಮ್ಮ ಜೀವಗಳಿಗೂ ತೊಂದರೆ, ರಾಜ್ಯದಲ್ಲಿ ದಂಗೆ ಎದ್ದರೆ ನೀವೇ ಕಾರಣರಾಗ್ತೀರಿ ಅಂತ ಅಂಶವನ್ನ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ. ಕಾಂಗ್ರೆಸ್ ಲೀಡರ್ ಅವನು ಎಂ ಎಲ್ ಎ ಟಿಕೆಟ್ ನಂಗೆ ಸಿಗ್ಲಿಲ್ಲ ಅಂತ ಗೂಂಡಾಗಿರಿ ಮಾಡ್ದ ಕಾಂಗ್ರೆಸ್ಸಿನ ಲೀಡರ್. ಅವನ್ ಮುಖ್ಯಮಂತ್ರಿಗಳು ಮನೆಯಲ್ಲಿ ವಾರಗಟ್ಲೆ ಇಟ್ಕೊಂಡ್ರು. ಅವನು ಹೇಳಿಕೆ ಕೊಡ್ತಾನೆ, ಅಂಬೇಡ್ಕರ್ ಅವರು ಮುಸಲ್ಮಾನ್ ಧರ್ಮಕ್ಕೆ ಬರಂತ ಸಿದ್ಧತೆ ನಡೆಸ್ಕೊಂಡಿದ್ರು,
ಮತ್ತೆ ಕ್ಷಮೆನೂ ಕೇಳಿ.
ಮತ್ ಕ್ಷಮೆನೂ ಕೇಳಿದಾನೆ. ನಾನು ಹಂಗೆ ಹೇಳಿಲ್ಲ, ಹೇಳಿದೀನಿ ಅಂತ ಹೇಳಿಲ್ಲ, ಕ್ಷಮೆ ಕೇಳಿದಾನೆ. ಅರ್ಥ ಏನು? ಯಾವ ಮಹಾಪುರುಷರ ಬಗ್ಗೆ ಏನ್ ಬೇಕಾದ್ರೂ ಮಾತಾಡ್ಬೋದು, ಆಮೇಲೆ ಕ್ಷಮೆ ಕ್ಷಮೆ ಕೇಳೋದು. ಯಾಕೆ ಕಾಂಗ್ರೆಸ್ ಲೀಡರ್ಗಳೆಲ್ಲ ಬಾಯಲ್ಲಿ ಏನ್ ಇಟ್ಕೊಂಡು ಕೂತಿದ್ದಾರೆ? ಹುಷಾರ್, ಅಂಬೇಡ್ಕರ್ ಬಗ್ಗೆ ಮಾತಾಡಿದ್ರೆ ಈ ಮಾತು ಹೇಳಕ್ ಆಗ್ಲಿಲ್ವಾ?
ವಕ್ತಾಸ್ತಿ ವಿಚಾರದಲ್ಲಿ ಜಮೀರ್ ಅಹ್ಮದ್ ಆಡಿದ್ದ ಆಟ, ಅಂಬೇಡ್ಕರ್ ವಿಚಾರದಲ್ಲಿ ಇನ್ನೊಬ್ಬ ಮುಸಲ್ಮಾನ್ ಲೀಡರ್ ಮಾಡಿ ಆಡಿದ್ದೇ ಆಟ, ಮೀಸಲಾತಿ ಬಗ್ಗೆ ಪರಿಶೀಲನೆ ಮಾಡ್ತೀವಿ ಅನ್ನೋಂಥ ಮಾತನ್ನ ಪರಿಶೀಲನೆ ಮಾಡಿ ತನ್ನಿ ಅಂತ ಹೇಳಂತ ಮುಖ್ಯಮಂತ್ರಿಗಳೇ ಮಾಡಂತ ಪ್ರಯತ್ನ. ಇದನ್ನ ಕರ್ನಾಟಕ ರಾಜ್ಯದ ಯಾವ ಹಿಂದೂ ಕೂಡ ಇದನ್ನ ಒಪ್ಪಲ್ಲ. ಕರ್ನಾಟಕ ರಾಜ್ಯದಲ್ಲಿ ಮುಸಲ್ಮಾನರು ಮಾಡ್ತಾ ಇರೋಂತಹ ಅಚಾತುರ್ಯಗಳನ್ನ ಗಮನಿಸಿ ಕಾಂಗ್ರೆಸ್ನವರು ಮೌನವಾಗಿರೋದು ತುಂಬಾ ಆಶ್ಚರ್ಯ ಆಗ್ತಾ ಇದೆ. ಪ್ರತಿನಿತ್ಯ ಪತ್ರಿಕೆ ತೆಗೆದ್ರೆ ಒಂದಲ್ಲ ಒಂದು.